ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಮನೆಯಿಂದ ನಿನ್ನೆ ಭವ್ಯ ಅವರು ಔಟ್ ಆಗಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ. ಇಂದು ಬಹಳ ಅಚ್ಚರಿ ಬಹಳ ಅಚ್ಚರಿ ರೀತಿಯಲ್ಲಿ ಮಂಜು ಅವರು ಎಲಿಮಿನೇಟ್ ಆಗಿದ್ದಾರೆ. ಆ, ಬಹಳ ಅಚ್ಚರಿ ಆಗ್ತದೆ ಅಲ್ವಾ? ಆ, ಉತ್ತಮವಾಗಿ ಆಡಿದಂಥ ಮಂಜು ಅವರು ಎಲಿಮಿನೇಟ್ ಆಗಿದ್ದಾರೆ. ಆ, ಬಹುಶಃ ಏನೋ ಓಟು ಕಡಿಮೆ ಬಂದಿರ್ಬೋದು ಅನಿಸ್ತದೆ, ಏನು ಅಂತಲೇ ಗೊತ್ತಾಗ್ತಿಲ್ಲ. ಆದರೆ ಇದು ಈಗ ತಾನೇ ಜರುಗಿದಂಥ ವಿದ್ಯಮಾನ. ಮಂಜು ಅವ್ರನ್ನ ಡ್ಯಾನ್ಸರ್ಸ್ನ ಕಳಿಸಿರ್ತಾರೆ ಒಳಗೆ. ಡ್ಯಾನ್ಸರ್ಸ್ ಹೋಗಿ ಡ್ಯಾನ್ಸ್ ಮಾಡಿಕೊಂಡು ಮಾಡಿಕೊಂಡು ಐದು ಜನ ನ- ಐದು ಜನರ ಜೊತೆನೂ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸ್ ಮಾಡಿ ಕೊನೆಗೆ ಒಬ್ಬರು ಕಾಣೆ ಆಗ್ತಾರೆ, ಅವರೇ ಮಂಜು ಆಗಿರ್ತಾರೆ. ಶಾಕ್ ಆಯಿತು ನಮಗೂ. ಅದನ್ನು ನಿಮಗೆ ತಿಳಿಸುವಂಥ ವೀಡಿಯೋ ಮಾಡಿದೆ. ಆ, ನೋಡ್ತಾ ಇರೋಣ, ಯಾರೆಲ್ಲ ಯಾರು ವಿನ್ ಆಗ್ತಾರೆ ನೋಡೋಣ, ಯಾರು ಸೆಕೆಂಡ್ ಪ್ಲೇಸ್ ಥರ್ಡ್ ಪ್ಲೇಸ್ ಯಾರೆಲ್ಲ ಬರ್ತಾರೆ ನೋಡೋಣ ಅಲ್ವಾ, ನೋಡೋಣ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾರೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.